ಇನ್ನು ನಟ ಆನಂದ್ ಅವರಿಗೆ ಇದೊಂದು ದೊಡ್ಡ ಮಟ್ಟಿಗೆ ಆಘಾತ ಆಗಿದೆ ಅಂತ ಹೇಳ್ಬೋದು. ಅವರ ಪತ್ನಿ ಸ್ಥಿತಿ ಕೇಳಿ ಈಗ ಆಕಾಶನೇ ಕಳಚಿ ಬಿದ್ದಂಥ ಅನುಭವ ಅವರಿಗೆ ಆಗಿದೆ. ಹಾಗಾದ್ರೆ ಏನಾಗಿದೆ ಇಲ್ಲಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ನಟ ಆನಂದ್ ಅವರು ತುಂಬಾ ಅದ್ಭುತವಾದಂಥ ಕಲಾವಿದ, ದೊಡ್ಡ ನಟ ಅಂತಲೂ ಕೂಡ ಹೇಳ್ಬೋದು. ಇನ್ನು ಇಂಥ ಸಂದರ್ಭದಲ್ಲಿ ಚೈಲ್ಡ್ಹುಡ್ ಆರ್ಟಿಸ್ಟ್ ಆಗಿ ಬಂದಂಥ ಇವರು ಇವಾಗ ಕನ್ನಡ ಸೀರಿಯಲ್ಗಳಲ್ಲಿ ಅಥವಾ ದೊಡ್ಡ ದೊಡ್ಡ ರಿಯಾಲಿಟಿ ಶೋಗಳಲ್ಲಿ ಆ್ಯಂಕರ್ ಆಗಿ ಕೂಡ ಆನಂದ್ ಅವರಿಗೆ ಕಾರ್ಯನಿರ್ವಹಿಸುವ ಸಂದರ್ಭದಲ್ಲಿ ಅವರ ಪತ್ನಿ ಯಶಸ್ವಿನಿ ಕೂಡ ಒಳ್ಳೆ ರಿಯಾಲಿಟಿ ಶೋಗಳಲ್ಲಿ ಭಾಗವಹಿಸ್ತಿದ್ರು. ಮಗಳು ವಂಶಿಕನೂ ಸಹ. ಇನ್ನು ಮೊನ್ನೆ ಅಡುಗೆ ಮಾಡುವಂಥ ಸಂದರ್ಭದಲ್ಲಿ ಸಾಂಬಾರು ನೇರವಾಗಿ ಕಾಲ ಮೇಲೆ ಚೆಲ್ಕೊಂಡಿದ್ದಾರೆ. ಚೆಲ್ಕೊಂಡ ಪರಿಣಾಮವಾಗಿ ಎರಡೂ ಕಾಲಲ್ಲೂ ಕೂಡ ಸಿಕ್ಕಾಪಟ್ಟೆ ಬೊಬ್ಬೆ ಬಂದಿದೆ. ಹಾಗೆ ಆ ಕಾಲನ್ನು ನೋಡಿದಂಥ ವೈದ್ಯರಿಗೆ ಕಂಪ್ಲೀಟಾಗಿ ಟ್ರೀಟ್ಮೆಂಟ್ ಕೂಡ ಮಾಡಿದ್ದಾರೆ, ಬ್ಯಾಂಡೇಜ್ ಸಹ ಮಾಡಿದ್ದಾರೆ. ಸದ್ಯ ವೈದ್ಯರಿರೋ ಪ್ರಕಾರ ಇನ್ನೂ 3ರಿಂದ 4 ತಿಂಗಳ ಕಾಲ ಯಾವುದೇ ಕಾರಣಕ್ಕೂ ಅವ್ರ ಮೇಲೆ ಎದುರಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಅಷ್ಟು ಮಟ್ಟಿಗೆ ಕಾಲು ಸುಟ್ಟೋಗಿದೆ ಅಂತ ಸಹ ಹೇಳಿದ್ದಾರೆ. ಇದರಿಂದ ನಮ್ಮ ಆ್ಯಂಕರ್ ಆನಂದ್ ಅವರಿಗೆ ಆಕಾಶ ಕಳಚಿ ಬಿದ್ದಂಥ ಅನುಭವ ಅಂತಲೂ ಕೂಡ ಹೇಳ್ಬೋದು. ಇದರಿಂದ ಅವರಿಗೆ ದೊಡ್ಡ ಮಟ್ಟಿಗೆ ಆಘಾತನ ಎದುರಾಗಿದೆ. ಪತ್ನಿಯ ಕಾಲಿನ ಸ್ಥಿತಿಯನ್ನು ನೋಡಿ ತುಂಬಾ ಕಣ್ಣೀರು ಹಾಕಿದ್ದಾರೆ. ನನ್ನ ಶಕ್ತಿಯಾಗಿದ್ದಳು ಅವಳು, ಈ ಥರ ಆಗಿರೋದು ನಿಜಕ್ಕೂ ತುಂಬ ನೋವಾಗ್ತದೆ. ಆದಷ್ಟು ಬೇಗ ಅವಳು ಸುಧಾರಿಸ್ಕೊಂಡು ಬರಲಿ ಅಂತ ನಾನು ಕೂಡ ದೇವರಿಗೆ ಕೇಳ್ಕೊಳ್ತೀನಿ.